ಕಲಾವಿದರ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೋ ಎಲ್ಲರೂ ಕೂಡ ನಾವು ಒಂದು ವೇದಿಕೆ ಕೂಡ ಒಂದು ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಆ ಒಂದು ಸಹಾಯಾರ್ಥಕ್ಕಾಗಿ ದಯಮಾಡಿ ಎಲ್ಲರೂ ಕೂಡ ಕೈ ಜೋಡಿಸಿ ನಿಮ್ಮ ಮೂಲಕ ಯಾವ ರೀತಿನಲ್ಲಿ ಹೆಲ್ಪ್ ಆಗುತ್ತೋ, ಯಾವ ರೀತಿನಲ್ಲಿ ನಿಮ್ಗೆ ಹೆಲ್ಪ್ ಮಾಡಕ್ ಆಗುತ್ತೋ, ನೀವು ಕೈಯಿಂದ ಕೊಡಿ ಅಂತ ಹೇಳಕ್ಕಾಗಲ್ಲ. ನೀವು ನಿಮ್ಮ ಸ್ನೇಹಿತರ ಕಡೆಯಿಂದ ಆಗಿರ್ಬೋದು, ನೀವು ಆಗಿರ್ಬೋದು, ಯಾರೇ ಆಗಿದ್ರು ಕೂಡ ಕಲಾವಿದರ ಸಂಘದ ಕಡೆಯಿಂದ, ನಮ್ ನಿಮ್ ಕಡೆಯಿಂದನೇ ಆಗಿರ್ಬೋದು, ಯಾವ ಕಡೆಯಿಂದನಾದ್ರೂ ಕೂಡ ಆ ವ್ಯಕ್ತಿ ಪುನಃ ನಮ್ಮ ಜೊತೆನಲ್ಲಿ ಸ್ಟ್ರಾಂಗ್ ಆಗಿ ನಮ್ಮ ವ್ಯಕ್ತಿ ನಮ್ಮ ಜೊತೆನಲ್ಲಿ ಮತ್ತೆ ಚಿತ್ರಗಳನ್ನ ನಿರ್ಮಾಣ ಮಾಡಬೇಕು. ಜೊತೆನಲ್ಲಿ ಒಬ್ಬ ನಾಯಕ ನಟ ಅಂತ ಇನ್ನೂ ಹತ್ತಾರು ವರ್ಷಗಳಲ್ಲಿ ನಮ್ಮ ಆ ಅಪ್ಪನ್ನ ನಾವು ಕಳ್ಕೊಂಡಿದೀವಿ. ಈ ಅಪ್ಪನ್ನ ನಾವು ಯಾವತ್ತೂ ಕಳ್ಕೊಳ್ಳೋದು ಬೇಡ. ನಿಜವಾಗ್ಲೂ ಅವ್ರು ಯಾವಾಗ್ಲೂ ನಮ್ಮ ಜೊತೆಲಿ ಇರ್ಬೇಕು ಅಂತ ನಾನು ಇಷ್ಟಪಡ್ತೇನೆ. ಆ ವ್ಯಕ್ತಿತ್ವ ಈ ವ್ಯಕ್ತಿತ್ವ ಎರಡೂ ಹೋಲಿಕೆ ಒಂದೇ ಇರೋದ್ರಿಂದ ನಿಜವಾಗ್ಲೂ ಆ ವ್ಯಕ್ತಿಗೆ ಅನಾರೋಗ್ಯ ಅಂತ ತಿಳಿದಾಗ ಅಷ್ಟು ನೋವಾಗಿದೆ ನನಗೆ. ನಮ್ಮ ಕುಟುಂಬದವರು ಕೂಡ ಎಷ್ಟೋ ಸ್ನೇಹಿತರು ನಮ್ಮ ಕುಟುಂಬದ ಫ್ಯಾಮಿಲಿ ಗ್ರೂಪ್ನಲ್ಲೆಲ್ಲ ಶೇರ್ ಮಾಡಿದಾಗ ಅಪ್ಪು ಅವ್ರಿಗೆ ಈ ತರ ಆಗ್ಬಿಡ್ತಾ, ಅಪ್ಪು ಅವ್ರಿಗೆ ಈ ತರ ಆಯ್ತಾ ಅಂತ ಎಷ್ಟೋ ಸರಿ ತುಂಬಾನೇ ಬೇಜಾರು ಮಾಡ್ಕೊಂಡು ಅವ್ರ ಕೈಲಾಗಿ ಸಹಾಯವನ್ನ ಮಾಡಿದ್ದಾರೆ. ದಯಮಾಡಿ ಇದು ನನ್ನ ವೈಯಕ್ತಿಕ ಕೋರಿಕೆ. ನಿಮ್ ಕೈಲಿ ಏನ್ ಯಾವ ರೀತಿನಲ್ಲಿ ಸಹಾಯ ಮಾಡೋಕ್ಕಾಗುತ್ತೆ ಆ ರೀತಿನಲ್ಲಿ ಸಹಾಯ ಮಾಡಿ. Thank you so much. Satish ಅವರನ್ನು ಏನಾದ್ರು ಒಂದೆರಡು ಮಾತಾಡಬೇಕು. ನಿಮ್ಮ ಆತ್ಮೀಯ ಸ್ನೇಹಿತರು, ಬಾಲ್ಯ ಸ್ನೇಹಿತರು, ಕುಚುಕು ಫ್ರೆಂಡ್ ಅವರು ನಿಮ್ಗೆ ಒಂದೆರಡು ಮಾತುಗಳು ಹೇಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಒಂದು ಇನ್ಸಿಡೆಂಟ್ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆ, ತೆಲುಗು ಮಾರಕಾಸ್ತ್ರ ಬರ್ತಾ ಇತ್ತು. ಹೈದರಾಬಾದ್ಗೆ ಹೋಗಿದ್ದೀವಿ ಪ್ರೆಸ್ ಮೀಟ್ಗೆ. ಮಹಾಲಕ್ಷ್ಮಿ ಮೇಡಮ್ ಎಲ್ಲರೂ ಸಹ ಹೋಗಿದ್ವಿ. ಸೊ ಹೈದರಾಬಾದಿಂದ ಬರಬೇಕಾದ್ರೆ ನೈಟ್ ಒಂದು ಏಳು ಗಂಟೆ ಟೈಮಲ್ಲಿ ಅವರೇ ಕಾರ್ ಡ್ರೈವ್ ಮಾಡ್ತಾಯಿದ್ರು. ಮೂಗಲ್ ಬ್ಲಡ್ ಬಂತು, ಮೂಗಲ್ಲು ಬಾಯಲ್ಲು. ಯಾಕೆ ಬ್ಲಡ್ ಬರ್ತಾ ಇದೆ, ತುಂಬ ಹೀಟೇನೋ ಆಗಿರಬೇಕು, ಅಲ್ಲಿ ಕ್ಲೈಮೇಟ್ ಎಲ್ಲ ಹೊಂದ್ಕೋತಾ ಇಲ್ಲ, ಅದೇ ನಮಗೆ ಫಸ್ಟ್ ಸಿಮ್ ಸಿಂಟಮ್ಸ್ ಅಂತ ಅನ್ನಿಸ್ತು. ಅದಾದಮೇಲೆ ತುಂಬ ಕೇರ್ ಮಾಡಿಕೊಂಡು ಇದ್ವಿ, ಏನೂ ಆಗಿಲ್ಲ. ಯಾಕಂದರೆ ಏನೂ ಸಿಂಟಮ್ಸೇ ಇಲ್ಲ. ಕಿಡ್ನಿ ಹೋಯ್ತು ಅಂದರೆ ಎಲ್ರಿಗೂ ಗೊತ್ತಿರೋದೇನು, ಯೂರಿನ್ ಸ್ಟಾಪ್ ಆಗುತ್ತೆ ಮೇಯ್ನ್, ಅದರಲ್ಲೇ ಗೊತ್ತಾಗೋದು. ಅವ್ರಿಗೆ ಆ ಥರದ್ದು ಯಾವುದೂ ಇರಲಿಲ್ಲ, ಬಟ್ ಸಣ್ಣ ಆಗ್ತಾ ಇದ್ರು. ಮುಂದಿಂದೊಂದು ಸಿನಿಮಾ ಇತ್ತು, ಆ ಸಿನಿಮಾಗೋಸ್ಕರ ಸಣ್ಣ ಆಗ್ತಾ ಇದ್ದಾರೆ, ಯೋಗ ಎಲ್ಲ ಮಾಡ್ತಾ ಇದ್ರು, ಜಿಮ್ ಎಲ್ಲ ಮಾಡ್ತಾ ಇದ್ರು, ಅದಕ್ಕೆ ಅಂತ ನಾವು ಅನ್ಕೊಂಡು ಸುಮ್ಮನೆ ಇದ್ವಿ. ಆಮೇಲೆ ಜ್ವರ ಬಂತು. ಜ್ವರ ಆದ್ಮೇಲೆ ಹಾಸ್ಪಿಟ್ಲ್ಗೆ ಹೋದ್ರು. ಓಕೆ, ಈ ಥರ ಕಿಡ್ನಿ ಇದಾಗಿದೆ ಅಂತ ಹೇಳಿ ಒಂದು ವಾರ ಟ್ರೀಟ್ಮೆಂಟ್ ಕೊಟ್ಟರು, ಮನೆಗೆ ಕಳ್ಸಿದ್ರು. ಡಯಾಲಿಸಿಸ್ ಮಾಡಿಸ್ಬೇಕು ಹಂಗೆ ಹಿಂಗೆ ಅಂತ. ನಾವು ಮಾಡಿಸ್ಬೇಕಾ ಮಾಡಿಸ್ಬಾರ್ದಾ ಡೌಟ್ ನಮ್ಗೆ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೆಂಗ್ ನಂಬೋದು, ಸಡನ್ ಆಗಿ ಇಷ್ಟು ದಿನ ಚೆನ್ನಾಗಿದ್ದವ್ರು ಇವತ್ತು ಹೋಗಿದೆ ಅಂತ. ಮತ್ತೆ ಒಂದಿನ ಹನ್ನೆರಡು ಗಂಟೆ ರಾತ್ರಿನಲ್ಲಿ ಎದೆ ನೋವು ಬಂತು. ಇದು ತುಂಬಾ ನೋವಿಂದ ಹೇಳ್ಕೋಬೇಕಾಗುತ್ತೆ, ಬಟ್ ಅವ್ರಿಗೆ ಗೊತ್ತಿರ್ಲಿಲ್ಲ. ಹನ್ನೆರಡು ಹನ್ನೆರಡುವರೆಯಲ್ಲಿ ನೈಟು ಎದೆ ನೋವು ಬಂತು. ಬೆಳಿಗ್ಗೆ ಆರು ಗಂಟೆಗೆ ಇವರೇ ಗಾಡಿ ಎತ್ಕೊಂಡು ಹಾಸ್ಪಿಟ್ಲ್ಗೆ ಹೋದ್ರು, ಅದೇ ಹಾಸ್ಪಿಟ್ಲ್. ಹಾಗಾಗ್ಲೇ ಮೂರುವರೆ ಲಕ್ಷ ಖರ್ಚಾಗಿತ್ತು. ಹಾಸ್ಪಿಟ್ಲ್ ಪೇ ಮಾಡ್ಬಿಟ್ಟು ಕರ್ಕೊಂಬಂದಿದ್ವಿ. ಕರ್ಕೊಂಬಂದು ಬೆಳಿಗ್ಗೆ ಅವರೇ ಗಾಡಿ ಎತ್ಕೊಂಡು ಹೋಗ್ತಾರೆ. ನನ್ಗೆ ಯಾಕೋ ಚೆಸ್ಟ್ ಪೇನ್ ಬರ್ತಾ ಇದೆ ಅಂತ ಇವ್ರು I C ಕರ್ಕೊಂಡು ಹೋಗ್ಬಿಟ್ಟು ಇನ್ನು ಅರ್ಧ ಅವರ್ ಆದ್ಮೇಲೆ ಡಾಕ್ಟರ್ ಬಂದು ನನ್ಗೆ ನಮ್ಗೆ ಹೇಳ್ತಾರೆ, ಡೌಟು ಗ್ಯಾರಂಟಿ ಇಲ್ಲ, ನೀವು ಬೇಕಾದ್ರೆ ಬೇರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ.
ಏನ್ ಮಾತಾಡ್ಬೇಕು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬೇರೆ ಹಾಸ್ಪಿಟ್ಲ್ ಕರ್ಕೊಂಡೋದ್ರೆ ಮತ್ತೆ ಎಲ್ಲ ಫಸ್ಟ್ ಇಂದ ಚೆಕ್ ಮಾಡ್ಬೇಕು. ಇವ್ರು ಯಾಕೆ ಆಗ್ತಲ್ಲ, ಏನಾಗಿದೆ, ಅವ್ರು ಕೋಮಾದಲ್ಲಿದ್ದಾರೆ, ಜ್ಞಾನ ಇಲ್ಲ, ಬದುಕೋ ಡೌಟು, ಆಗಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ನೀವು ಯಾವ ಹಾಸ್ಪಿಟ್ಲ್ ಬೇಕಾದ್ರೂ ಕರ್ಕೊಂಡೋಗಿ, ನಮ್ಮಲ್ಲಂತೂ ಆಗಲ್ಲ ಅಂತ. ಸಡನ್ ಆಗಿ ಆ ಟೈಮಲ್ಲಿ ನಮ್ಗೆ ಕೈ ಕಾಲು ಓಡ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ. ನಲವ ನಲವತ್ತೆಂಟು ಗಂಟೆ ಆದ್ಮೇಲೆ ಅವ್ರಿಗೆ ಗೊತ್ತಿಲ್ಲದೆ ಕಣ್ಣಲ್ಲಿ ಫಸ್ಟ್ ನೀರ್ ಬಂತು. ನೀರ್ ಬಂದಾಗ ನಮ್ಗೆ ಅನಿಸ್ತು, ಓಕೆ ಸೊ ಕೋಮಾದಲ್ಲಿದ್ದಾರೆ, ಅವ್ರಿಗೆ ಮತ್ತೆ ನೆನ್ಪಿರುತ್ತೋ ಇಲ್ಲೋ, ಏನು ಜ್ಞಾಪಕ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಒಂದ್ ಒಳ್ಳೆ ಸ್ನೇಹಿತ ಅಂತ ಯಾಕೆ ಹೇಳ್ಕೊತೀನಿ ಅಂತಂದ್ರೆ, ಅವ್ರ ಇಡೀ ಕುಟುಂಬ ಇತ್ತು, ಎಲ್ರು ಇದ್ರು, ಐಸಿನಲ್ಲಿ ಒಬ್ಬರನ್ನೇ ಮಾತ್ರ ಬಿಡ್ತಾ ಇದ್ರು. ಸೊ ಅವ್ರಿಗೆ ಎಚ್ಚರಾಗಿ ಫಸ್ಟ್ ಜ್ಞಾಪಕ ಬಂದ ತಕ್ಷಣ ಸತಿ ಬ್ರೋ ಎಲ್ಲಿದ್ದಾರೆ ಅಂತ. ಸೊ ಅದು ನಾನು ನನ್ನ ಬದುಕಿರೋವರೆಗೂ ಋಣಿಯಾಗಿರ್ತೀನಿ, ಅದೆಷ್ಟೇ ಕಷ್ಟ ಆದ್ರೂ ನಾವು ನಿಂತಿರ್ತೀವಿ. ಇನ್ನೊಂದೇನಂದ್ರೆ, ಇವತ್ತು ಅವರು ಪಬ್ಲಿಕ್ ಅಲ್ಲಿ ಸಿನಿಮಾ ಮಾಡಿದ್ದಾರೆ. ಈಗಾಗಲೇ ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿವರೆಗೂ ಜನ ತಾವಾಗೆ, ನಾವ್ ಯಾರನ್ನೂ ಕೇಳಿಲ್ಲ ಅಂದ್ರೂ ಅವ್ರವರೇ ಮಾತಾಡ್ಕೊಂಡು ಅವ್ರವ್ರು ಕೊಟ್ಟಿದ್ದಾರೆ. ಈಗ ನಾವ್ ಹೇಳ್ಬೋದು, ನಾವಿದೀವಿ, ನೀವಿದೀವಿ, ಯಾರು ಬೇಕಾದ್ರೂ ಹೇಳ್ಬೋದು. ಬಟ್ ಅವ್ರ ಪಬ್ಲಿಕ್ ಪ್ರಾಪರ್ಟಿ ಆಗಿರೋದ್ರಿಂದ ಪ್ರತಿಯೊಬ್ಬರದು ಒಂದೊಂದು ರೂಪಾಯಿ ಋಣನೂ ಇರ್ಲಿ. ಅವ್ರಿವತ್ತು ಬದುಕಿ ಇಲ್ಲಿವರೆಗೂ ಬಂದು ಮತ್ತೆ ನಿಂತ್ಕೋತಾರೆ ಅಂತ ಕನ್ಸು ಮನ್ಸಲ್ಲೂ ತಿಳ್ಕೊಂಡಿಲ್ಲ, ಬಂದಿದ್ದಾರೆ. ಇನ್ನು ನಾವು ಕಾಪಾಡ್ಕೋತೀವಿ, ಆ ಧೈರ್ಯ ನಮ್ಗಿದೆ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ.
ನಿಜವಾಗ್ಲೂ ಸರ್, ನಿಮ್ಮಂತ ಸ್ನೇಹಿತರುಗಳನ್ನ, ಬಾಲ್ಯ ಸ್ನೇಹಿತರುಗಳನ್ನ ಅವ್ರು ಪಡೆದಿದ್ದಾರೆ ಅಂದ್ರೆ ಅವ್ರು ಪುಣ್ಯ ಮಾಡಿದ್ದಾರೆ ಅಂತ ಹೇಳ್ಬೇಕು. ಅವ್ರು ನಿಮಗ್ ಪುಣ್ಯ ಮಾಡಿದಾರೋ, ನಿಮ್ಗೆ ಅವ್ರು ಪುಣ್ಯ ಮಾಡಿದಾರೋ, ಆ ದೇವರು ನಿಜವಾಗ್ಲೂ ಕಾಪಾಡ್ತಾನೆ. ಇಬ್ ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ ನಿಮ್ ಸ್ನೇಹಿತರುಗಳೆಲ್ಲ. ಇವನ್ ನಾನು ಸರಿತಾ ಸಿಸ್ಟರ್ನು ಕೂಡ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಈ ಸಮಯದಲ್ಲಿ. ಸೊ ಆ ವ್ಯಕ್ತಿತ್ವ, ಆ ವ್ಯಕ್ತಿ ಹೆಣ್ಮಗು ದಿನೇಶ್ ಬ್ರದರ್ ತುಂಬಾ ಹತ್ಕೊಂಡು ನನ್ನ ಹತ್ರ ಹೇಳಿದಾಗ ನನ್ಗೆ ತುಂಬಾನೇ ಫೀಲ್ ಆಯ್ತು. ನನಗೆ ನಾನು ಅವತ್ತು ಊಟನೇ ಮಾಡಿಲ್ಲ ನಿಜವಾಗ್ಲೂ. ಆ ವ್ಯಕ್ತಿ ಆ ವ್ಯಕ್ತಿಗೆ ಹಂಗಾಗಿದೆ ಅಂದ್ರೆ ಅವತ್ತು ಊಟನೇ ಮಾಡಕ್ ಮನಸ್ಸೇ ಆಗ್ಲಿಲ್ಲ, ಊಟನೂ ಮಾಡ್ಲೂ ಇಲ್ಲ. ಸೊ ನಮ್ಮ ಫ್ಯಾಮಿಲಿನಲ್ಲಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು ಅವ್ರಿಗೆ, ಯಾಕೆಂದ್ರೆ ಅವ್ರ ಪರಿಚಯ ನಮ್ಗೆ ಎಲ್ಲರಿಗೂ ಇದೆ, ನಮ್ಮ ಕುಟುಂಬಕ್ಕಿದೆ. Thank you ಎಲ್ಲ ಕಲಾವಿದ್ರು, ಕಲಾವಿದ್ರಿಗೋಸ್ಕರ ಎಲ್ಲರೂ ನಾವು ಕೂಡ ಪುಟ್ಟ ಕಲಾವಿದ್ರು, ಹವ್ಯಾಸಿ ಕಲಾವಿದ್ರು, ಎಲ್ಲ ಹುಟ್ಟು ಕಲಾವಿದ್ರು ಕೂಡ ಎಲ್ಲರೂ ಕೂಡ ಅವರವ್ರಿಗೆ ಸಪೋರ್ಟ್ ಮಾಡಿ ಕೈ ಮುಗ್ದು ಮನವಿಯನ್ನ ಮಾಡ್ಕೊಳ್ತೇನೆ. ಆ ಒಬ್ಬ ಕಲಾವಿದನನ್ನ ಬೆಳೆಸೋಣ, ಇನ್ನೂ ಆರೋಗ್ಯದ ಸ್ಥಿತಿಯನ್ನ ಚೇತರಿಸ್ಕೊಳ್ಳೋ ರೀತಿನಲ್ಲಿ ತಾಯಿ ಚಾಮುಂಡೇಶ್ವರಿ ಆರೋಗ್ಯವನ್ನ ಕೊಟ್ಟು ನಿಮ್ಮೆಲ್ಲರ ಮುಖ ಮುಖ್ಯನ ಅವರಿಗೆ ಆ ಶಕ್ತಿಯನ್ನ ತುಂಬಲಿ ಅಂತ ಹಾಗೆ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. Thank you, thank you so much.
Anand ಅವರದು ನಮ್ಮದು ಸುಮಾರು ಒಂದು ಎಂಟು ವರ್ಷಗಳ ಒಂದು ಪರಿಚಯ. ಹೀಗೆ ನಮ್ಮ ಒಂದು ಕರೋಕೆ ಇದರಿಂದ ಧೈರ್ಯ ಕೆಡಬೇಡಿ. ನಿಮಗೋಸ್ಕರ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರಲ್ಲಿ ಬರುವಂಥ ಪೂರ್ತಿ ಹಣವನ್ನು ನಮ್ಮ ಕೈಲಾದಷ್ಟು ಕಲಾವಿದರ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ನಾವು ತಮಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಶುಭ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಧೈರ್ಯ ಕೆಡಬೇಡಿ. Thank you, thank you sir, thank you, thank you, thank you.